ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಶಾಲೆಗಳಲ್ಲೂ ಹಾಗೂ ಕಾಲೇಜ್ಗಳಲ್ಲಿ ನಡೆಸುವಂಥ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ನಿರೂಪಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ಹಂತಗಳನ್ನ ಅನುಸರಿಸ್ಕೊಂಡು ಯಾವುದಾದರ ನಂತರ ಯಾವುದನ್ನು ಮಾಡಬೇಕು ಅನ್ನೋದನ್ನು ವಿವರವನ್ನು ಸಂಪೂರ್ಣವಾಗಿ ನಾನು ಇವತ್ತು ನೀಡ್ತಾ ಇದ್ದೀನಿ. ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ನಿರೂಪಣೆಯ ವಿವರ. ಈ ನಿರೂಪಣೆ ಮಾಡಬೇಕಂದ್ರೆ ಮೊದಲು ಹಂತಗಳು ಯಾವ್ಯಾವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಫಸ್ಟ್ನೇದಾಗಿ ಗಣ್ಯರನ್ನು ಬರಮಾಡಿಕೊಳ್ಳುವಿಕೆ. ಅಂದರೆ ನಮ್ಮ ಅಂದಿನ ಕಾರ್ಯಕ್ರಮಕ್ಕೆ ಬಂದಿರುವಂಥ ಮುಖ್ಯ ಅತಿಥಿಗಳು, ಅಧ್ಯಕ್ಷರು ಹಾಗೆಯೇ ಗಣ್ಯರನ್ನು ನಾವು ವೇದಿಕೆಯ ಮೇಲೆ ಬರಮಾಡಿಕೊಳ್ಬೇಕು. ಅದಾದ ತಕ್ಷಣ ನಾಡಗೀತೆ ಹೇಳಬೇಕು. ನಾವು ನಾಡಗೀತೆ ಹೇಳಿದರೆ ಅದು ಕಾರ್ಯಕ್ರಮ ಇನ್ನೂ ಸುಂದರವಾಗಿರುತ್ತೆ. ನಾಡಗೀತೆ ಆದ ತಕ್ಷಣ ಪೂಜಾ ಕಾರ್ಯಕ್ರಮ ಅಥವಾ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಅದಾದ ತಕ್ಷಣ ಪ್ರಾರ್ಥನಾ ಗೀತೆ, ಅತಿಥಿಗಳ ಪರಿಚಯ, ಅಂದರೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವವರ ಪರಿಚಯವನ್ನು ಮಾಡಿಕೊಡ್ಬೇಕು. ನಂತರ ಸ್ವಾಗತ ಗೀತೆ, ಸ್ವಾಗತ ಭಾಷಣ, ಅಧ್ಯಕ್ಷರ ಪ್ರಾಸ್ತಾವಿಕ ನುಡಿ, ವರದಿ ವಾಚನ. ನಾವು ವಾರ್ಷಿಕ ಸ್ನೇಹ ಸಮ್ಮೇಳನ ಮಾಡಬೇಕಾದ್ರೆ ಇಲ್ಲಿ ವರದಿ ವಾಚನವನ್ನು ಮಾಡಬೇಕು. ಹಾಗೆಯೇ ಬಹುಮಾನ ವಿತರಣೆ ಮತ್ತು ಸನ್ಮಾನ ಕಾರ್ಯಕ್ರಮಗಳು ಇದ್ದಲ್ಲಿ ಇಲ್ಲಿ ಮಾಡಬೇಕು. ಮುಖ್ಯ ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ. ನೋಡಿ, ಇಲ್ಲಿ ನಾವು ಇದು ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ಇದು ವೇದಿಕೆಯ ಕಾರ್ಯಕ್ರಮ ಆಗಿರುತ್ತೆ. ಹಾಗಾಗಿ ಈ ವೇದಿಕೆಯ ಕಾರ್ಯಕ್ರಮಕ್ಕೆ ಅಧ್ಯಕ್ಷರ ಭಾಷಣ ಆದ ತಕ್ಷಣ ನಾವು ವಂದನಾರ್ಪಣೆಯನ್ನು ಮಾಡಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಬೇಕಾಗತ್ತೆ. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಂದರೆ ಇವೆ ನಾಟಕ, ನೃತ್ಯ, ಹಾಡು ಇರುತ್ತಲ್ಲ, ಇವೆಲ್ಲ ನಾವು ಪ್ರಾರಂಭವನ್ನು ಮಾಡಬೇಕು. ಇದಿಷ್ಟು ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ನಿರೂಪಣೆಯ ಹಂತಗಳು. ಇನ್ನು ಒಂದೊಂದೇ ಹಂತಗಳ ವಿವರಗಳನ್ನ ನಾವು ತಿಳಿದುಕೊಳ್ತಾ ಹೋಗೋಣ. ನೋಡಿಲಿ, ಮೊದಲನೇ ಹಂತ ಬರೋದು ಅತಿಥಿಗಳು ಅಥವಾ ಗಣ್ಯರನ್ನು ಬರಮಾಡಿಕೊಳ್ಳುವಿಕೆ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅತಿಥಿಗಳನ್ನ ಬರಮಾಡಿಕೊಳ್ಳೋದು ಅಂದರೆ ನಾವು ಕಾರ್ಯಕ್ರಮವನ್ನು ಅವಾಗ ಪ್ರಾರಂಭಿಸಬೇಕು. ನೋಡಿ, ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ಪ್ರಾರಂಭಿಸಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೋ ದೇವ ಸರ್ವಕಾರ್ಯೇಷು ಸರ್ವದಾ ಎಂದು ವಿಘ್ನ ನಿವಾರಕನಾದ ಶ್ರೀ ಗಣೇಶನಲ್ಲಿ ಪ್ರಾರ್ಥಿಸುತ್ತಾ, ಇಂದು ನಮ್ಮ ಶ್ರೀ ಬನಶಂಕರಿ ಶಿಕ್ಷಣ ಸಂಸ್ಥೆಯ, ಅಂದರೆ ನಾವಿಲ್ಲಿ ನಮ್ಮ ಶಾಲೆ ಅಂದರೆ ಯಾವ ಶಾಲೆಯವರು ಈ ನಿರೂಪಣೆಯನ್ನು ಮಾಡ್ತಿರ್ತಾರೆ ಆ ಶಾಲೆಯ ಹೆಸರನ್ನು ಹೇಳಬೇಕು. ಸಂಸ್ಥೆ ಇದ್ದರೆ ಸಂಸ್ಥೆ ಮೊದಲು ಹೇಳಿ ಆಮೇಲೆ ಹೆಸರನ್ನು. ನಾನಿಲ್ಲಿ ಒಂದು ಉದಾಹರಣೆಗಾಗಿ ಬನಶಂಕರಿ ಶಿಕ್ಷಣ ಸಂಸ್ಥೆ ಅಂತ ತೆಗೆದುಕೊಂಡಿದ್ದೀನಿ. ನೋಡಿ, ಬನಶಂಕರಿ ಶಿಕ್ಷಣ ಸಂಸ್ಥೆಯ ಶ್ರೀ ಅಂದರೆ ಶಾಲೆಯ ಹೆಸರು, ಇಲ್ಲಿ ಡ್ಯಾಶನ್ನು ಹಾಕಿದ್ದೀನಿ, ಶಾಲೆಯ ಹೆಸರು ಹಾಕಬೇಕು. 21ನೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಅಂದರೆ ನಾನಿಲ್ಲಿ ಅದು ಎಷ್ಟನೇ ವರ್ಷ ಅಂದರೆ ಶಾಲೆ ಪ್ರಾರಂಭವಾಗಿ 21ನೇ ವರ್ಷ, ಹಾಗಾಗಿ ನಾನು ಇಲ್ಲಿ 21ನೇ ವರ್ಷ ಅಂತ ಹಾಕಿದ್ದೀನಿ. ಅದು ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಡೈರೆಕ್ಟಾಗಿ ನಮ್ಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಅಂದರೂ ಕೂಡ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯ ಮಾನ್ಯರನ್ನು ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೂ ಹಾಗೂ ಪಾಲಕರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಈ ರೀತಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಅತಿಥಿಗಳನ್ನ ವೇದಿಕೆಯ ಮೇಲೆ ಕರಿಬೇಕು. ಇದಾದ ತಕ್ಷಣ ನಾವು ನಾಡಗೀತೆಯನ್ನು ಹೇಳಬೇಕು. ನೋಡಿ, ಅಂದದ ನಾಡು ಶ್ರೀಗಂಧದ ಬೀಡು ನಮ್ಮ ಕರುನಾಡು, ಅಂದದ ನಾಡು ಶ್ರೀಗಂಧದ ಬೀಡು ನಮ್ಮ ಕರುನಾಡು. ಈಗ ನಮ್ಮ ಕರುನಾಡಿಗೆ ಗೌರವ ಸಲ್ಲಿಸುವಂತಹ ಸಮಯ. ಇದೀಗ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ನಾಡಗೀತೆ. ಎಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವ ಸಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ರೀತಿಯಾಗಿ ನಾವು ನಾಡಗೀತೆಯ ಅನೌನ್ಸನ್ನು ಮಾಡಬೇಕು. ಇದಾದ ತಕ್ಷಣ ಮುದ್ದಾಗಿ ಹಾಡಿದಂತಹ ನನ್ನ ಮುದ್ದು ಮಕ್ಕಳಿಗೆ ಧನ್ಯವಾದಗಳು, ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಬೇಕು. ಇನ್ನು ಮುಂದಿನ ಹಂತ ಪೂಜಾ ಕಾರ್ಯಕ್ರಮ ಅಥವಾ ಜ್ಯೋತಿ ಬೆಳಗಿಸುವುದು. ಅಂದರೆ ಭಾವಚಿತ್ರಗಳಲ್ಲಿದ್ದಲ್ಲಿ ನಾವು ಪೂಜಾ ಕಾರ್ಯಕ್ರಮವನ್ನು ನಡೆಸಿ ಜ್ಯೋತಿಯನ್ನು ಬೆಳಗಿಸ್ತೀವಿ, ಇಲ್ಲಾಂದರೆ ಡೈರೆಕ್ಟಾಗಿ ಜ್ಯೋತಿಯನ್ನು ಕೂಡ ಬೆಳಗಿಸಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ಬೋದು. ನೋಡಿ, ನಾನು ಈ ರೀತಿಯಾಗಿ ಕವನದೊಂದಿಗೆ ಪ್ರಾರಂಭ ಮಾಡ್ತೀನಿ. ದೀಪ ಎಂದರೆ ಶಾಂತಿ, ದೀಪ ಎಂದರೆ ಬೆಳಕು, ದೀಪ ಎಂದರೆ ಆರೋಗ್ಯ, ದೀಪ ಎಂದರೆ ಸಂಪತ್ತು ಎಂದು ಹೇಳುತ್ತಾ ಈಗ ನಮ್ಮ ಕಾರ್ಯಕ್ರಮದಲ್ಲಿ ಪೂಜಾ ಕಾರ್ಯಕ್ರಮ ಹಾಗೂ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಮುಖ್ಯ ಅತಿಥಿಗಳು ಹಾಗೂ ಎಲ್ಲ ಗಣ್ಯರು ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನೋಡಿ, ನಾವು ಪೂಜಾ ಕಾರ್ಯಕ್ರಮ ಹಾಗೆಯೇ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮಕ್ಕೆ ಈ ರೀತಿಯಾಗಿ ಅವರನ್ನು ಕರೀಬೇಕು. ಅದಾದ ತಕ್ಷಣ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಜ್ಯೋತಿ ಬೆಳಗಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನು ನೀಡಿದಂಥ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಈ ರೀತಿಯಾಗಿ ನಾವು ಧನ್ಯವಾದಗಳನ್ನ ಕೂಡ ಹೇಳಬೇಕು. ಆದ ತಕ್ಷಣ ನಮಗೆ ಪ್ರಾರ್ಥನಾ ಗೀತೆಯನ್ನು ಹೇಳಬೇಕಾಗುತ್ತೆ.
ಇಂದಿನ ನಮ್ಮ ಕಾರ್ಯಕ್ರಮವು ಯಶಸ್ವಿಯಾಗಿ ಸಾಗಲೆಂದು ದೇವರಲ್ಲಿ ಪ್ರಾರ್ಥಿಸಲು ಬರುತ್ತಿದ್ದಾರೆ ನಮ್ಮ 8ನೇ ತರಗತಿಯ ವಿದ್ಯಾರ್ಥಿಗಳು. ಅಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡುತ್ತಿರುವಂತಹ ವಿದ್ಯಾರ್ಥಿಗಳ ಹೆಸರನ್ನು ನಾವು ಹೇಳ್ಬೋದು. ನಾನಿಲ್ಲಿ 8ನೇ ತರಗತಿಯ ವಿದ್ಯಾರ್ಥಿಗಳು ಅಂತ ತಗೊಂಡಿದ್ದೀನಿ. ಇನ್ನು ಅದಾದ ತಕ್ಷಣ ಅತ್ಯಂತ ಮುದ್ದಾಗಿ ಪ್ರಾರ್ಥಿಸಿದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ನಾವು ಹಾಡನ್ನು ಹಾಡಿದಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ಸಲ್ಲಿಸಬೇಕು. ಇನ್ನು ಮುಂದಿನದಾಗಿ ಅತಿಥಿಗಳ ಪರಿಚಯ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುವಂಥ ಒಂದು ಮುಖ್ಯ ಅತಿಥಿಗಳು ಇರ್ತಾರೆ. ಅದರಲ್ಲೇ ಮುಖ್ಯ ಅತಿಥಿಗಳು ಅಂತ ನಾವು ಯಾರನ್ನು ಮಾಡಿರ್ತೀವಿ ಅವರ ಪರಿಚಯವನ್ನು ನಾವು ಮಾಡಿಕೊಡ್ಬೇಕಾಗತ್ತೆ. ನೋಡಿ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ DVಜಿಯವರ ಮಾತನ್ನು ನಾವು ನೆನೆಯುತ್ತಾ ಈಗ ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಡ್ಯಾಶ್ ರವರ, ಅಂದರೆ ಇಲ್ಲಿ ಅವರ ಹೆಸರನ್ನು ನಾವು ಹೇಳಬೇಕು, ಕಿರುಪರಿಚಯವನ್ನು ನಮ್ಮ ಶಾಲೆಯ ಸಹ ಶಿಕ್ಷಕರಾದ ಶ್ರೀ ಡ್ಯಾಶ್ ಇವರು ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅಂದರೆ ಯಾರು ಪರಿಚಯವನ್ನು ಮಾಡ್ತಿರ್ತಾರೆ ಅವರ ಹೆಸರನ್ನು ಕೂಡ ನಾವಿಲ್ಲಿ ಹೇಳಬೇಕು. ಪರಿಚಯ ಮಾಡಿಕೊಟ್ಟ ತಕ್ಷಣ ಅತಿಥಿಗಳ ಪರಿಚಯವನ್ನು ನಮ್ಮೆಲ್ಲರಿಗೂ ಮಾಡಿಕೊಟ್ಟಂತಹ ಶ್ರೀ ಡ್ಯಾಶ್ ಇವರಿಗೆ ಧನ್ಯವಾದಗಳು. ಇಲ್ಲಿ ಪರಿಚಯವನ್ನು ಮಾಡಿದಂಥವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಈ ರೀತಿಯಾಗಿ ನಾವು ಮಧ್ಯೆ ಮಧ್ಯೆ ಬರೆಯುವಂತಹ ಈ ಸ್ವಾಗತ ಭಾಷಣ ಆಗಲಿ, ಅತಿಥಿಗಳ ಪರಿಚಯ ಆಗಲಿ ಬೇರೆ ಬೇರೆ ಶಿಕ್ಷಕರಿಗೆ ಕೊಡಬೇಕು. ಒಬ್ಬರೇ ಪೂರಾ ನಿರೂಪಣೆ ಮಾಡೋದ್ರಿಂದ ಅದು ಸರಿಯಾಗಿ ಕಾಣಲ್ಲ, ಆಮೇಲೆ ಅವರಿಗೆ ಗೊಂದಲ ಕೂಡ ಆಗುತ್ತೆ. ಇನ್ನು ಅತಿಥಿಗಳ ಪರಿಚಯ ಆದ ತಕ್ಷಣ ಸ್ವಾಗತ ಗೀತೆ. ಈಗ ಎಲ್ಲ ಗಣ್ಯರನ್ನು ತಮ್ಮ ಹಾಡಿನಿಂದ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು. ನೋಡಿ, 10ನೇ ತರಗತಿಯ ಅಂದರೆ ಸ್ವಾಗತ ಗೀತೆಯನ್ನು ಹಾಡುವಂಥ ವಿದ್ಯಾರ್ಥಿಗಳನ್ನ ನಾವು ಕರಿಬೇಕು. ಅದಾದ ತಕ್ಷಣ ಎಲ್ಲರಿಗೂ ಮನದುಂಬಿ ತಮ್ಮ ಕಂಠದಿಂದ ಮುದ್ದಾಗಿ ಹಾಡಿನ ಮೂಲಕ ಸ್ವಾಗತಿಸಿದಂಥ ನನ್ನೆಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇನ್ನಿದಾದ ತಕ್ಷಣ ಸ್ವಾಗತ ಭಾಷಣ, ಅದರ ಜೊತೆಗೇ ಪುಷ್ಪಾರ್ಪಣೆ ಅಥವಾ ಮಾಲಾರ್ಪಣೆ ಇರುತ್ತೆ. ಸ್ವಾಗತ ಮಾಡಿ ಮಾಡಿ ಅವರಿಗೆ ನಾವು ಆವಾಗಲೇ ಪುಷ್ಪವನ್ನು ನೀಡಿ ಬರಮಾಡ್ಕೊಳ್ಬೇಕು. ಕೋಗಿಲೆಯ ಕಂಠ ಚಂದ, ನವಿಲಿಗೆ ನೃತ್ಯ ಚಂದವಾದರೆ ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಗಳ ಸ್ವಾಗತ ಭಾಷಣವೇ ಅಂದ. ಈಗ ನಮ್ಮೆಲ್ಲ ಅತಿಥಿ ಗಣ್ಯ ಮಾನ್ಯರನ್ನು ಸ್ವಾಗತಿಸಿ ಪುಷ್ಪಾರ್ಪಣೆ ಮಾಡಲು ಬರುತ್ತಿದ್ದಾರೆ ಸಹ ಶಿಕ್ಷಕಿಯಾದಂಥ ಶ್ರೀಮತಿ ಡ್ಯಾಶ್ ಇವರು.
ಈಗ ನಾವು ಸ್ವಾಗತ ಭಾಷಣವನ್ನು ಮಾಡ್ಕೊಳ್ಳೋದಕ್ಕೆ ನಮ್ಮ ಶಾಲೆಯ ಸಹ ಶಿಕ್ಷಕಿಯನ್ನು ಕರಿತೀವಿ. ಅದಾದ ತಕ್ಷಣ ಪುಷ್ಪಾರ್ಪಣೆಯ ಮೂಲಕ ಅತ್ಯಂತ ಗೌರವಯುತವಾಗಿ ಸ್ವಾಗತಿಸಿದಂತಹ ಶ್ರೀಮತಿ ಡ್ಯಾಶ್ ಇವರಿಗೆ ಧನ್ಯವಾದಗಳು. ಇದಾದ ತಕ್ಷಣ ಅಧ್ಯಕ್ಷರ ಪ್ರಾಸ್ತಾವಿಕ ನುಡಿ ಅಂತ ಇರುತ್ತೆ. ಅಂದರೆ ನಮ್ಮ ಕಾರ್ಯಕ್ರಮದ ಬಗ್ಗೆ ಅವರು ಪ್ರಾಸ್ತಾವಿಕ ಅಂದರೆ ಸೂಕ್ಷ್ಮವಾಗಿ ಹೇಳ್ಕೊಡ್ತಾರೆ ಯಾವುದು ಕಾರ್ಯಕ್ರಮ ಅಂಥೇಳಿ. ಜೀವನ ಹಾಗೂ ಸಮಯ ಈ ವಿಶ್ವದ ಬಹುದೊಡ್ಡ ಶಿಕ್ಷಕರು. ಜೀವನ ಸಮಯದ ಸದುಪಯೋಗ ಕಲಿಸಿದರೆ ಸಮಯ ಬದುಕಿನ ಮೌಲ್ಯವನ್ನು ತಿಳಿಸುತ್ತದೆ ಎಂದು ಹೇಳುತ್ತಾ ಈಗ ಇಂದಿನ ನಮ್ಮ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಬೇಕೆಂದು ಅಧ್ಯಕ್ಷರಾದ ಶ್ರೀ ಡ್ಯಾಶ್ ರವಲ್ಲಿ ಕೇಳಿಕೊಳ್ಳುತ್ತೇನೆ. ಅಂದರೆ ಅಧ್ಯಕ್ಷ ಸ್ಥಾನವನ್ನು ವಹಿಸುವಂಥ ಹೆಸರನ್ನು ನಾವು ಹೇಳಬೇಕು. ಅದಾದ ತಕ್ಷಣ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ಅಧ್ಯಕ್ಷರಿಗೆ ಧನ್ಯವಾದಗಳು. ಇನ್ನು ಆದ ತಕ್ಷಣ ಇರೋದು ವರದಿ ವಾಚನ. ವರದಿ ವಾಚನ ಅಂದರೆ ನಮ್ಮ ಶಾಲೆ ಆಗಿರಲಿ ಅಥವಾ ಕಾಲೇಜ್ನಾಗಿರಲಿ ಒಂದು ವರ್ಷದಲ್ಲಿ ನಡೆದಿರುವಂಥ ಕಾರ್ಯಕ್ರಮಗಳು, ಘಟನೆಗಳು, ಅದರ ಬಗ್ಗೆ ಸಂಪೂರ್ಣವಾಗಿ ನೆರೆದಿರುವಂಥ ಎಲ್ಲ ಸಭಿಕರಿಗೆ ತಿಳಿಸೋದು, ನಮ್ಮ ಶಾಲೆಯಲ್ಲಿ ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ ಅಂಥೇಳಿ. ಇದಕ್ಕೆ ನಾವು ವರದಿ ವಾಚನ ಅಂಥೇಳಿ ಕರಿತೀವಿ. ಇದು ಸಾಮಾನ್ಯವಾಗಿ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಇದ್ದಾಗ ಮಾಡ್ತಾರೆ. ನೋಡಿ, ಕನಸುಗಳಿಗೆ ಚಾಲನೆ ಕೊಟ್ಟು ಕಳೆದು ಹೋದ ದಿನಗಳ ಪರಿವೇ ಅರಿಯದೆ ಹೋದೆವು. ಕನಸುಗಳು ಮಾತ್ರ ಮುಗಿಯದೇ ಹೊರಟವು, ನೆನಪುಗಳು ಮಾತ್ರ ಮನದ ಪುಟದಲ್ಲಿ ವರದಿಯಾಗ ಹೊರಟವು. ಈಗ ನಮ್ಮ ಶಾಲೆಯ ಒಂದು ವರ್ಷದ ವರದಿಯನ್ನು ವಾಚನ ಮಾಡಲು ಬರುತ್ತಿದ್ದಾರೆ ಸಹ ಶಿಕ್ಷಕಿಯಾದ ಶ್ರೀಮತಿ ಡ್ಯಾಶ್ ಇವರು. ಅಂದರೆ ವರದಿ ವಾಚನ ಮಾಡುತ್ತಿರುವಂಥ ಹೆಸರನ್ನು ಹೇಳಬೇಕು. ವರದಿ ವಾಚನ ಮುಗಿದ ತಕ್ಷಣ ಅತ್ಯಂತ ಸರಳವಾಗಿ ವರದಿ ವಾಚನವನ್ನು ಮಾಡಿ ಆದ ಕಾರ್ಯಕ್ರಮಗಳ ಬಗ್ಗೆ ಸವಿವರವಾಗಿ ತಿಳಿಸಿದಂಥ ಶ್ರೀಮತಿ ಡ್ಯಾಶ್ ರವರಿಗೆ ಧನ್ಯವಾದಗಳು. ಈ ರೀತಿಯಾಗಿ ಧನ್ಯವಾದಗಳನ್ನು ಕೂಡ ತಿಳಿಸಬೇಕು. ಈಗ ಬಹುಮಾನ ವಿತರಣೆ ಕಾರ್ಯಕ್ರಮ ಅದರ ಜೊತೆಗೇನೆ ಸನ್ಮಾನ ಕಾರ್ಯಕ್ರಮ. ಅಂದರೆ ಸನ್ಮಾನವನ್ನು ಇಟ್ಕೊಂಡಿದ್ರೆ ನಾವು ಇದೇ ಹೊತ್ತಲ್ಲಿ ಮಾಡಬೇಕು. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಸ್ಪರ್ಧೆಗೆ ಇಳಿಯುವುದಿಲ್ಲ, ಸುಂದರವಾಗಿ ಅರಳುವುದಷ್ಟೇ ಅವುಗಳ ಕೆಲಸ. ಹಾಗೆ ನಮ್ಮ ಮುಗ್ಧ ಮನಸ್ಸಿನ ವಿದ್ಯಾರ್ಥಿಗಳು ಕೂಡ. ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಸಹ ಶಿಕ್ಷಕರಾದ ಶ್ರೀ ಡ್ಯಾಶ್ ರವರು. ನೋಡಿ, ನಾವು ಕಾರ್ಯಕ್ರಮದಲ್ಲಿ ಆದರ್ಶ ವಿದ್ಯಾರ್ಥಿಯಾಗಿರ್ಬೋದು, ಆದರ್ಶ ವಿದ್ಯಾರ್ಥಿನಿ ಮತ್ತು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡುವುದಿದ್ರೆ ಈ ಹಂತದಲ್ಲಿ ನಾವು ಅವನ್ನೆಲ್ಲ ನೀಡ್ತೀವಿ. ಈ ಬಹುಮಾನ ವಿತರಣೆ ಕಾರ್ಯಕ್ರಮ ನಡೆಸಿಕೊಡೋಕ್ಕೆ ನಾವು ಬೇರೆ ಶಿಕ್ಷಕರನ್ನು ಹೇಳಬೇಕು, ಅವರು ನಡೆಸಿಕೊಡ್ತಾರೆ. ಅದಾದ ತಕ್ಷಣ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತಹ ಶ್ರೀ ಡ್ಯಾಶ್ ರವರಿಗೆ ಹಾಗೂ ಬಹುಮಾನ ಸ್ವೀಕರಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಹಾಗೆಯೇ ಸೋಲೆಂಬ ರೋಗಕ್ಕೆ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮವೇ ಮದ್ದು. ಇದು ಯಾರಲ್ಲಿರುತ್ತದೆಯೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದು ಕಲಾಂರವರ ಮಾತುಗಳನ್ನು ಸತ್ಯ ಮಾಡಿದ ನಮ್ಮ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಇನ್ನು ಬಹುಮಾನ ವಿತರಣೆ ಕಾರ್ಯಕ್ರಮ ಮುಗಿದ ತಕ್ಷಣ ನಾವು ಮುಖ್ಯ ಅತಿಥಿಗಳ ಭಾಷಣವನ್ನು ಇರುತ್ತೆ. ಮುಖ್ಯ ಅತಿಥಿಗಳಿಗೆ ಭಾಷಣ ಮಾಡೋದಕ್ಕೆ ನಾವು ಕರಿಬೇಕು. ಊಟಕ್ಕೆ ಹೊರನಾಡು ಚಂದ, ನೋಟಕ್ಕೆ ಶೃಂಗೇರಿ ಚಂದ, ಅರಮನೆಗಳಿಗೆ ಮೈಸೂರು ಚಂದವಾದರೆ ಇಂದಿನ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳ ಭಾಷಣವೇ ಅಂದ. ಈಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀ ಡ್ಯಾಶ್ ರಿವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ. ನೋಡಿ, ಅಧ್ಯಕ್ಷರಲ್ಲಿ ನಾವು ಮನವಿಯನ್ನು ಮಾಡಿಕೊಳ್ಬೇಕು, ಒಂದೆರಡು ಮಾತುಗಳನ್ನ ಹೇಳಿ ಅಂತ. ಅವರಾದ ತಕ್ಷಣ, ಅವರ ಭಾಷಣ ಮುಗಿದ ತಕ್ಷಣ, ವಿದ್ಯಾರ್ಥಿಗಳಿಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ವಿದ್ಯಾರ್ಥಿಗಳು ಹಿರಿಯರ ಮಾರ್ಗದರ್ಶನದಲ್ಲಿ ಸಾಗಬೇಕು ಎಂದು ತಿಳಿಸಿದಂತಹ ಮುಖ್ಯ ಅತಿಥಿಗಳಾದ ಶ್ರೀ ಡ್ಯಾಶ್ ರವರಿಗೆ ಧನ್ಯವಾದಗಳು. ಇಲ್ಲಿ ನಾನು ಒಂದೆರಡು ಪದಗಳನ್ನ ಬರೆದಿದ್ದೀನಿ. ಅಂದರೆ ನಾವು ಅವರು ಭಾಷಣ ಏನು ಮಾಡಿರ್ತಾರೆ ಅದರ ಮೇಲೆ ನಾವು ಇಲ್ಲಿ ಸ್ವಲ್ಪ ಹೇಳಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕು. ನಾನು ಸುಮ್ಮನೆ ಒಂದು ಕಾಮನ್ ಟಾಪಿಕನ್ನು ಇಲ್ಲಿ ತೊಗೊಂಡಿದ್ದೇನೆ. ನೆಕ್ಸ್ಟ್ ಆದ ತಕ್ಷಣ ಮತ್ತೆ ಬೇರೆ ಯಾರಾದರೂ ಅತಿಥಿಗಳಿದ್ದರೆ ಅವರ ಭಾಷಣ ತಗೊಳ್ಬೇಕು. ಕೊನೆಯದಾಗಿ ಅಧ್ಯಕ್ಷರ ಭಾಷಣ. ಕೊನೆಯದಾಗಿ ಅಧ್ಯಕ್ಷರ ಭಾಷಣ ಇರುತ್ತೆ. ಗುರುವಿಗೆ ಬೇಕು ಶಿಷ್ಯನ ಪ್ರೀತಿ, ಮಗುವಿಗೆ ಬೇಕು ಜ್ಞಾನದ ಪ್ರೀತಿ, ಹಾಗೆ ನಮ್ಮೆಲ್ಲರಿಗೂ ಬೇಕು ಅಧ್ಯಕ್ಷರ ಹಿತನುಡಿ. ಗೆಲುವಿನ ಹಾದಿಯಲ್ಲಿ ಮುನ್ನಡೆಯುತ್ತಿರುವ, ಸದಾ ನಮ್ಮ ಜೊತೆಗಿದ್ದು ಹುರಿದುಂಬಿಸುತ್ತಿರುವ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ಡ್ಯಾಶ್ ಇವರು ಅಧ್ಯಕ್ಷೀಯ ಭಾಷಣ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಅವರ ಹೆಸರನ್ನು ಹೇಳಿ ನಾವು ಅವರಿಗೆ ಅಧ್ಯಕ್ಷರ ಭಾಷಣವನ್ನು ಮಾಡಲು ವಿನಂತಿಸ್ಕೊಳ್ಬೇಕು. ಆದ ತಕ್ಷಣ ನಮ್ಮೆಲ್ಲರಿಗೂ ತಮ್ಮ ಭಾಷಣದ ಮೂಲಕ ಮಂತ್ರ ಮುಗ್ಧರನ್ನಾಗಿಸಿದ ಅಧ್ಯಕ್ಷರಾದ ಶ್ರೀ ಡ್ಯಾಶ್ ರವರಿಗೆ ಧನ್ಯವಾದಗಳು. ಈ ರೀತಿಯಾಗಿ ನಾವು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕು. ಈಗ ಕೊನೆಯದಾಗಿ ವಂದನಾರ್ಪಣೆ, ಅಂದರೆ ವೇದಿಕೆ ಕಾರ್ಯಕ್ರಮದ ಕೊನೆಯ ಹಂತ ಇದು ವಂದನಾರ್ಪಣೆ. ಇದಾದ ತಕ್ಷಣ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂವು ಬಾಡಲೇಬೇಕು. ಹಾಗೆ ಪ್ರಾರಂಭವಾದ ನಮ್ಮ ಕಾರ್ಯಕ್ರಮವು ಕೂಡ ಮುಕ್ತಾಯಗೊಳ್ಳಲೇಬೇಕು. ಈಗ ನಮ್ಮ ಶಾಲೆಯ ಸಹಶಿಕ್ಷಕರಾದ ಶ್ರೀ ಡ್ಯಾಶ್ ರವರಿಂದ ವಂದನಾರ್ಪಣೆ. ಇದೀಗ ಕೊನೆಯ ಹಂತ ವಂದನಾರ್ಪಣೆ.
ಇಲ್ಲಿಯವರೆಗೆ ನಮ್ಮ ಜೊತೆಗಿದ್ದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇಂದಿನ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮ ನೀಡುತ್ತೇವೆ. ಧನ್ಯವಾದಗಳು. ಇದಾದ ತಕ್ಷಣ ನಾವು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹೇಳಬೇಕಾಗುತ್ತೆ. ಇದು ವೇದಿಕೆಯ ಕಾರ್ಯಕ್ರಮ ಇಲ್ಲಿಗೆ ಪೂರ್ಣಗೊಳ್ಳುತ್ತೆ. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಬೇರೆಯವರು ನಿರೂಪಣೆ ಮಾಡ್ತಾ ಇರ್ತಾರೆ. ಅವರು ಯಾವ ನೃತ್ಯ, ನಾಟಕ ಅನ್ನೋದನ್ನು ನೋಡಿಕೊಂಡು ಅವರು ಅದನ್ನು ಅನೌನ್ಸ್ ಮಾಡ್ತಾರೆ. ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.